ನಿನ್ನೆಯ ಕೇಂದ್ರ ಸರ್ಕಾರದ ಬಜೆಟ್ ಅನ್ನು ಗಮನಿಸ್ತಿರ್ತೀರ, ಹೇಗೆ ಕರ್ನಾಟಕಕ್ಕೆ ಒಂದು ಅನ್ಯಾಯ ಮಾಡಿದ್ರು ಅಂತಾನೆ ಹೇಳ್ಬೋದು. ಎಲ್ಲ ಕರ್ನಾಟಕದ ಒಂದು ರೆವಿನ್ಯೂವನ್ನು ಈ ಆಂಧ್ರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳಿಗೆ ಹಂಚಿ ಕರ್ನಾಟಕ ದೇಶದಲ್ಲಿ ನಂಬರ್ ಟೂ ಸ್ಥಾನದಲ್ಲಿ ರೆವಿನ್ಯೂ ಜನರೇಟ್ ಮಾಡುವಂತ ಒಂದು ರಾಜ್ಯವಾಗಿದೆ ಕರ್ನಾಟಕ. ಅದಕ್ಕೆ ಮೋಸ ಮಾಡಿದ್ರು. ಅದೇ ರೀತಿಯೇ ಈ ಸಿ ಬಿ ಐ ಪ್ರಕರಣದಲ್ಲಿ ಸಂತೋಷ್ ರಾವ್ ಮೇಲೆ ಮೇಲ್ಮನೆಗೆ ಹೋಗಿ ಈ ಸರ್ಕಾರ ಬಹಳಷ್ಟು ಒಂದು ಮೋಸ ಮಾಡಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ರಾಜ್ಯ ಸರ್ಕಾರವು ಕೂಡ ಈ ಮರುತನಿಖೆಯ ನೋಟಿಸ್ಗೂ ಕೂಡ ಉತ್ತರ ನೀಡದೆ ಈ ಎರಡು ಬಿಜೆಪಿ ಹಾಗೂ ಕಾಂಗ್ರೆಸ್ ಸರ್ಕಾರಗಳು ಬಹಳಷ್ಟು ಒಂದು ಮೋಸ ಮಾಡ್ತವೆ ಅಂತ ಹೇಳ್ಬೋದು. ಅದರಿಂದಾಗಿಯೇ ಈ ನೋಟ ಅಭಿಯಾನ ಮಾಡಿದ್ದು ಬಹಳಷ್ಟು ಒಂದು ಉತ್ತಮವಾದ ಕಾರ್ಯ ಅಂತಾನೆ ಹೇಳ್ಬೋದು. ದಕ್ಷಿಣ ಕನ್ನಡದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಮತಗಳು ಬಿದ್ದಿದ್ದಾವೆ ನೋಟಕ್ಕೆ ಅಂತ ಹೇಳ್ಬೋದು. ಇದರಿಂದಾಗಿಯೇ ಈ ರಾಜಕೀಯ ಪಕ್ಷಗಳ ಬಣ್ಣ ಕೇವಲ ತಮ್ಮ ಲಾಭಕ್ಕಾಗಿಯೇ ಮತಗಳನ್ನು ಬಳಸ್ತಾರೆ. ಅಧಿಕಾರಕ್ಕೆ ಬಂದ ತಕ್ಷಣ ಯಾವ ರೀತಿ ಚೇಂಜ್ ಆಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಬಹುದು. ಈ ಎರಡು ರಾಜಕೀಯ ಪಕ್ಷಗಳು ಹಾಗೂ ಈ ಮೂರು ಪಕ್ಷಗಳು ಅಂತ ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷಗಳು ಅಂತಾನೆ ಹೇಳ್ಬೋದು. ಈ ಎರಡು ತಿಂಗಳಾಯಿತು ಕೂಡ ಈಗ ಗೃಹ ಲಕ್ಷ್ಮಿಯ ಹಣ ಕೂಡ ಬರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಒಬ್ಬ ನಿರಪರಾಧಿ ಸಂತೋಷ್ ರಾವ್ ಮೇಲೆ ಕೂಡ ನೋಟಿಸ್ಗೆ ಹೋಗ್ತದೆ. ಮರುತನಿಖೆ ನೋಟಿಸ್ಗೆ ಕೂಡ ಈ ಕಾಂಗ್ರೆಸ್ ಸರ್ಕಾರ ಉತ್ತರ ಕೊಡೋದಿಲ್ಲ. ನಿರಪರಾಧಿಯ ಮೇಲೆ ಈ ಬಿಜೆಪಿ ಸರ್ಕಾರ ನೋಟಿಸ್, ಈ ನಿರಪರಾಧಿಯ ಮೇಲೆ ಸಿಬಿಐ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಒಂದು ಸಂಸ್ಥೆ ರಾಜಕೀಯ ಒತ್ತಡಕ್ಕಾಗಿ ತಮ್ಮ ರಾಜ್ಯಸಭಾ ಸದಸ್ಯರನ್ನು ಬಚಾವ್ ಮಾಡಲ್ಲ ಹೋಗ್ತದೆ ಅಂತ ಹೇಳಿದ್ರೆ ಇದು ಒಂದು ಕೇವಲ ಈ ಎರಡು ಪಕ್ಷಗಳ ಹಣೆ ಬರ ಎಲ್ಲ ಜನರಿಗೂ ಕೂಡ ಗೊತ್ತಾಗ್ತದೆ ಅಂತಾನೆ ಹೇಳ್ಬೋದು. ಹಾಗೂ ಈ ಸಂತೋಷ್ ರಾವ್ ಯಾರು ಅಂತ ಹೇಳಿದ್ರೆ, ಸಂತೋಷ್ ರಾವ್ ಅವರ ತಂದೆ ಒಬ್ಬ ಕನ್ನಡ ಶಿಕ್ಷಕರಾಗಿದ್ರು ಹೈ ಪ್ರೈಮರಿ ಸ್ಕೂಲ್ಗೆ ಅಂತಾನೆ ಹೇಳ್ಬೋದು. ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು ಸರ್ಕಾರಿ ಶಿಕ್ಷಕರಾಗಿ ಅಂತಾನೆ ಹೇಳ್ಬೋದು. Absolutely there is no evidence to connect with the accused ಅಂತ ಹೇಳಿ ನ್ಯಾಯಾಲಯವೇ ತೀರ್ಪು ನೀಡಿತ್ತು. ಒನ್ ಫೋರ್ಟಿ ತ್ರೀ ಪ್ಯಾರಾಗ್ರಾಫ್ ಅಲ್ಲಿ ಬರೆದಿದೆ. ಅಂತಹ ಒಂದು ನಿರಪರಾಧಿ ಸಂತೋಷ್ ರಾವ್ ಮೇಲೆ ಕೇಂದ್ರದ ಒಂದು ಸಂಸ್ಥೆ ಸಿಬಿಐ ಮೇಲ್ಮನವಿಗೆ ಹೋಗಿದೆ ಅಂತಾನೆ ಹೇಳ್ಬೋದು. ಈ ಸಂತೋಷ್ ರಾವ್ ಯಾಕೆ ಮಾನಸಿಕ ಆದ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಕರಾಟೆ ಆಡುವಾಗ ಒಂದು ಒಬ್ರು ಪಂಚ್ನ ತಲೆ ಕೊಡ್ತಾರೆ, ಅದರಿಂದ ಬ್ಲಡ್ ಫ್ಲಾಟ್ ಆಗಿ ಆತನಿಗೆ ಒಂಥರ ಮಾನಸಿಕ ಆಗ್ತಾರೆ ಅಂತಾನೆ ಹೇಳ್ಬೋದು. ಆತನ ಆತನನ್ನು ಕೂಡ ಒಂದು ಶಿವಮೊಗ್ಗದಲ್ಲಿ ಒಂದು ಮಾನಸಿಕ ಆಸ್ಪತ್ರೆಗೆ ಸೇರಿಸ್ತಾರೆ ಹಾಗೂ ಒಂದು ತೊಂಬತ್ತು ಪರ್ಸೆಂಟ್ ಅಷ್ಟು ಕೂಡ ಗುಣಮುಖರಾಗಿರ್ತಾನೆ ಸಂತೋಷ್ ರಾವ್. ಹಾಗೂ ಈ ಸಂತೋಷ್ ರಾವ್ನ ಒಂದು ಬಾಹುಬಲಿ ಬೆಟ್ಟದಲ್ಲಿ ಕಳ್ಳ ಅಂತ ಹೇಳಿ ಇಟ್ಕೊಟ್ರು ಅಂತಾನೆ ಹೇಳ್ತಾರೆ ಎಲ್ಲರೂ ಕೂಡ. ಹಾಗೂ ಸಂತೋಷ್ ರಾವ್ನ sowjanya ಕಾಣೆಯಾಗಿದ್ದು ಒಂಬತ್ತನೇ ತಾರೀಕು ಹಾಗೂ ಸಂತೋಷ್ ರಾವ್ನ ಇಟ್ಕೊಟ್ಟಿದ್ದು ಹನ್ನೆರಡು ಹದಿಮೂರನೇ ತಾರೀಕು ಬೆಳ್ತಂಗಡಿ ಸ್ಟೇಷನ್ ಇಂದ ಕರ್ಕೊಂಡು ಬರ್ತಾರೆ. ಹಾಗೂ ಆತನನ್ನು ಈ ಯೋಗೀಶ್ ಕುಮಾರ್ ಅವರು ಬಂಧಿಸ್ತಾರೆ. ಆತನನ್ನು ಕೂಡ ಮಾವುತ ಪ್ರಕರಣದಲ್ಲಿಯೂ ಕೂಡ ಆರೋಪಿಯಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಎರಡು ಪ್ರಕರಣದಲ್ಲಿಯೂ ಕೂಡ ಈ ಸಂತೋಷ್ ರಾವ್ನೇ ಅಪರಾಧಿ ಮಾಡಲು ಕಾರಣ ಏನು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ ಅಂತಾನೆ ಹೇಳ್ಬೋದು. ಸಂತೋಷ್ ರಾವ್ನ ಬಂಧಿಸಿ ಸಂತೋಷ್ ರಾವ್ಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ. ಮರ್ಮಾಂಗಕ್ಕೆ ಪೆಟ್ರೋಲ್ಗಳನ್ನು ತುರಿಸ್ತಾರೆ ಸುರಿತಾರೆ ಹಾಗೂ ಆತನಿಗೆ ಒಂದು ಸೂಜಿಗಳನ್ನು ಚುಚ್ಚುತ್ತಾರೆ ಮರ್ಮಾಂಗಕ್ಕೆ. ನಂತರ ಸಂತೋಷ್ ರಾವ್ ಅವರ ತಂದೆಯವನ್ನ ಬರಕ್ಕೆ ಹೇಳಿ, ನಿಮ್ಮ ಮಗನಿಗೆ ನಾವು ಹೊಡಿತೀವಿ, ಅವನು ನಾವು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಅವಾಜ್ ಹಾಕ್ತಾರೆ ಈ ಯೋಗೀಶ್ ಕುಮಾರ್ ಮತ್ತು ಅಭಿಷೇಕ್ ಗೋಯಲ್ ಅಂತಾನೆ ಹೇಳ್ಬೋದು. ಹಾಗೂ ಅವರ ತಂದೆ ಒಂದು ಸರ್ಟಿಫಿಕೇಟ್ ತಂದು ಕೊಡ್ತಾರೆ, ಇದು ಅವನು ಮಾನಸಿಕ ಅಸ್ವಸ್ಥ ಅಂತೇಳಿ. ಆ ಸರ್ಟಿಫಿಕೇಟ್ ಅನ್ನು ಕೂಡ ಈ ಯೋಗೀಶ್ ಕುಮಾರ್ ಅವರೆಲ್ಲ ಸೇರಿ ಹರಿದು ಹಾಕ್ತಾರೆ. ಹಾಗೂ ಅವನನ್ನು ಮಾನಸಿಕ ಅಲ್ಲ ಅಂತೇಳಿ ಒಂದು ರಿಪೋರ್ಟ್ ಮಾಡ್ಸೋಕ್ಕೆ ಕೂಡ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಕೂಡ ಟ್ರೈ ಮಾಡಿದ್ರು ಅಂತ ಹೇಳಿ ಒಂದು ಸತ್ಯ ಕಂಡು ಬರ್ತದೆ. ಹಾಗೂ ಈ ಸದ್ಯ ಸಂತೋಷ್ ರಾವ್ನ ಒಂದು ಮಾವುತ ಪ್ರಕರಣದಲ್ಲಿ ಕೂಡ ಆತನೇ ಆರೋಪಿ ಅನ್ನೋ ರೀತಿ ಬಿಂಬಿಸ್ತಾರೆ ಅಂತಾನೆ ಹೇಳ್ಬೋದು. ಸಂತೋಷ್ ರಾವ್ಗೆ ಆ ರೀತಿ ಚಿತ್ರಹಿಂಸೆ ಕೊಟ್ಟಾಗ ಆತ ಒಪ್ಕೊಳ್ತಾನೆ, ಇಲ್ಲ ನಿಮ್ಮ ತಂದೆ ಹೊಡಿತೀವಿ, ಇಲ್ಲ ನಿನ್ನ ತಂದೆನ ಫಿಕ್ಸ್ ಮಾಡ್ತೀವಿ, ಇಲ್ಲ ನಿಮ್ಮ ಅಣ್ಣ ತಮ್ಮಂದಿರನ್ನ ಫಿಕ್ಸ್ ಮಾಡ್ತೀವಿ ಅಂತ ಸಂತೋಷ್ ರಾವ್ಗೆ ಹಿಂಸೆ ಕೊಟ್ಟಾಗ ಸಂತೋಷ್ ರಾವ್ ಇಲ್ಲ ನಾನೇ ಒಪ್ಕೊಳ್ತೀನಿ ಅಂತೇಳಿ ಒಪ್ಕೊಳ್ತಾನೆ. ಹಾಗೂ ಆತನಿಗೆ ಒಂದು ಆರು ಏಳು ವರ್ಷಗಳ ಕಾಲ ಹಿಂಸೆ ಕೊಡ್ತಾರೆ ಎಲ್ಲ ಕಡೆಯೂ ಕೂಡ. ಆತನೇ ಎಲ್ಲೂ ಕೂಡ ಜೈಲಿನಲ್ಲಿ ಜೈಲಧಿಕಾರಿಗಳು ಕೂಡ ಕೂಡ ಆತನಿಗೆ ಚಿತ್ರಹಿಂಸೆ ಕೊಡ್ತಾರೆ. ಹೋದಲ್ಲಿ ಬಂದಲ್ಲಿ ಎಲ್ಲಿ ಕೂಡ ಅವನಿಗೆ ಒದಿಯೋದು ಹೊಡೆಯೋದು ಮಾಡ್ತಾರೆ. ಮಾನಸಿಕ ಹಿಂಸೆಗಳನ್ನು ಕೂಡ ಸಂತೋಷ್ ರಾವ್ಗೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಒಬ್ಬ ಸರ್ಕಾರಿ ಅಧಿಕಾರಿ, ಒಬ್ಬ ಸರ್ಕಾರಿ ಶಾಲೆಯ ಶಿಕ್ಷಕನಾಗಿದ್ದ ಸುಧಾಕರ್ ರಾವ್ ಅವರ ಮಗನಿಗೆ ಈ ರೀತಿ ಒಂದು ಹಿಂಸೆ ಕೊಡ್ತಾರೆ ಅಂತ ಹೇಳಿದ್ರೆ ಇದರ ಬಗ್ಗೆ ಕೂಡ ಯಾರು ಧ್ವನಿ ಎತ್ತೋದಿಲ್ಲ. ಇದರ ಬಗ್ಗೆ ಯು ಟಿ ಖಾದರ್ ಅವರು ಯಾಕೆ ಧ್ವನಿ ಎತ್ತೋದಿಲ್ಲ ಅನ್ನೋದೇ ಒಂದು ಪ್ರಶ್ನೆಯಾಗಿ ಕಾಡ್ತದೆ.